ಅವ್ನು ಬೀಳಲ್ಲ.
ಕ್ಯಾಚ್ ಹಿಡ್ಕ, ಕ್ಯಾಚ್. ಕೆಳಕ್ ಜಂಪ್ ಮಾಡಪ್ಪ ಬಂಗಾರಿ.
ಮರಿಗೆ.
ನಮ್ ರಾಧನ್ ಮಕ್ಳನ್ನ ಹುಟ್ತಿದಂಗೆ ಎಲ್ಲ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಮೀಶೋಯಿಂದ ಒಂದು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ವಿ. ಸೊ ಅದು ಬಂದಿತ್ತು, ಹಂಗಾಗಿ ಅದನ್ನು ಕಲೆಕ್ಟ್ ಮಾಡ್ಕೊತಾ ಇದ್ದೀವಿ. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಅದು ಹೆಂಗೆ ಪ್ಯಾಕ್ ಮಾಡೋದು ನೋಡು. ಹಾಂ, ಇಂಥ ಮಾಡೋ ಕೆಲಸ ಅಂದರೆ ಓಪನ್ ಮಾಡಿ, ಇಲ್ಲೇ ಓಪನ್ ಮಾಡು, ನೋಡೋಣ ಹೆಂಗೈತೆ. ಅಕ್ಕ ಅಲ್ಲಿ ಚಾಕು ಐತೆ ತಾಂಬ.
ಅದು 4 ರೂಪಾಯಿ.
ಜೋಲಿ ನಾ ಇವಾಗ ನಮ್ದು ಹಾಕಿದೀವಲ್ಲ ಆ ಥರ ಇರುತ್ತದು. ಇದು ಚೆನ್ನಾಗಿದ್ರೆ ನಾವು ಆ ಥರ ತರ್ಸೋದು.
ನಾವು ಚೆನ್ನಾಗಿದ್ರೆ ಇಕ್ಕೆಮದು, ಚೆನ್ನಾಗಿಲ್ಲ ಅಂದ್ರೆ ವಾಪಸ್ ಮಾಡ್ತೀವಿ.
ಹಾಂ, ರಿಟರ್ನ್ ಮಾಡೋದು ಅಷ್ಟೇ. ಆದರೆ ರಿಟರ್ನ್ ಮಾಡಿದ್ರೆ ತಗೊಂಡೋಗ್ತಾರೆ ಬಂದು.
ಇದಕ್ಕಿಂತ ಮುಂಚೆ ಆರ್ಡರ್ ಮಾಡಿರೋ ಇವು ಬಂದಿಲ್ಲ ಇದು.
ಯಾವ್ದು ದಿಮ್ ಥರ ಆರ್ಡ್ರ್ ಮಾಡವಳೆ ಅವರಿಬ್ರಿಗೂ, ಅವು ಬಂದಿಲ್ಲ. ಇದು ಲೇಟ ಮಾಡಿರೋದು, ಇದೇ ಫಸ್ಟ್ ಬಂದೈತೆ. ಅಂದರೆ ರೇಟ್ ಇತ್ತು ಅಂದರೆ ಬೇಗ ಬರ್ತವೆ, ಕಮ್ಮಿ ರೇಟ್ನ ಬೇಗ ಬರಲ್ಲ. ವೈಟ್ ಮಾಡಿ ಅವಳೆ, ಕಲರ್ ಮಾಡ್ಬೇಕು ತಾನೇ. ಜೋಲಿ
ವೈಟ್ ಕಲರ್ ಮಾಡಿದ್ದೆ.
ಸ್ಪ್ರಿಂಗ್ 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 ಒಂದೈತೆ, ಬರೀ ಜೋಲಿನೇ ಅನ್ಕೊಂಡ್ವಿ. ಅಷ್ಟೇ. ಮ್ಯಾಲೊಂದು ವೇಲು ಏನಾದರೂ ಹಿಂಗೆ ಹಾಕಿ ಮೇಲೆ ಹಿಂಗೆ ತಗ್ಲಕಕ್ಕೆ ಸ್ವಲ್ಪ ದೊಡ್ಡದ ಮಾಡಬೇಕು. ಹಾಂ.
ಇದಕ್ಕೆ ಹಾಕಕ್ಕೆ.
ನೋಡಿ, ಇದು ದೊಡ್ಡದ ಬಂದೈತಿ, ನಮ್ಮ ಜೋಲಿಗೆ ಆಗುತ್ತೆ. ಏ ಇಲ್ಲ, ನಮ್ದು ಇಷ್ಟೇ ಕಣ ಇರೋದು, ಇಂಥ ಜೋಲಿ ಕರೆಕ್ಟ್ ಆಗ್ತವೆ.
ಹಿಡ್ಕ ಹಿಡ್ಕ.
ಯಾಂಗ್ಲು ಬಂದಿಲ್ಲ ಹಂಗಾರೆ, ಬಂದೈತೆ.
ಏ ಅಕ್ಕ, ಅದು ಉಲ್ಟ ಮಾಡ್ಬೇಕನ್ಸುತ್ತೆ ಜೋಲಿ. ಹಿಂಗೆ ಉಲ್ಟ ಮಾಡು, ಒಳಗೆ ನೋಡು, ಇದು ಪ್ರಿಂಟು ಉಲ್ಟ ಮಾಡು.
ಉಲ್ಟಾ ಮಾಡೋದು. ಜಿಪ್ಪಾಲ ಐತಲ್ಲ, ಜಿಪ್ಪುನು ಉಲ್ಟಾ ಐತೆ.
ಹ್ಞೂ, ತಲೆ ತೆಗ್ ಜಿಪ್ ಇರ್ಬೇಕೇನಲ್ಲ?
ಹ್ಞೂ, ಐತಲ್ಲ, ಜಿಪ್ ಐತಲ್ಲ.
ಜಿಪ್ ಹೇಳು. ಆ ಕಡೆ ಕೆಳಗಿಲ್ವೇ ಕಾಲ ಹತ್ರ?
ಇದಕ್ಕೆ ಯಾತನ ಹಾಕ್ಲೇಬೇಕು, ಹಿಂಗೆ ನಿಲ್ಲಲ್ಲ.
ಅದೇ ಲುಂಗಿ ಹಾಕಿದ್ರೆ ಅಲ್ಲ, ಬೆಡ್ಶೀಟ್ ಅದನ್ನ ಹಾಕಿದ್ರೆ ಹಿಂಗೆ ಗೂಡ್ರಿಸ್ಕೊಂಡಂಗಿರ್ತಾರೆ ಹುಡುಗರು. ನೆಟ್ಟು.
ಇದು ಹೆಂಗೆ?
ಏನು ಎರಡು ಸ್ಪ್ರಿಂಗ್ ಇದ್ದಾವೆ ಜೋಡಿ?
ಹ್ಞೂ, ಕ್ರಾಸು.
ಇದು ಕಬ್ಬಿಣದ್ದು ಇದು ಗಾಡಿಗೆ ಬರ್ಬೇಕಾಯ್ತು, ಅದು ಬಂದಿಲ್ಲೇನೋ.
ಓ, ಎರಡಕ್ಕೂ ಹಾಕತ್ತಾರಲ್ಲ, ಇದಕ್ಕೂ ಅದಕ್ಕೂ ಎರಡಕ್ಕೂ ಸೇರಿಸಿ ಹಾಕ್ಬೇಕು ಇದನ್ನು ಜೋಲಿ.
ಇದು ಹಿಂಗೆ ಬರುತ್ತೆ ಹಿಂಗೆ.
ಹಾಂ, ಹಂಗೆ.
ಇವು ಜರುಗಿಸ್ಕೋಬೇಕು, ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ. ಅದಕ್ಕೆ ಅವು ಕೊಟ್ಟಿರೋದು.
ಹಿಂಗಿಡ್ಕ.
ಇನ್ನೂ ಸ್ವಲ್ಪ ಈಗ ಇತ್ತತ್ತ ಹಾಕ್ರಿ. ಹಾಂ, ಹಂಗೆ. ತಲೆದ ಜಿಪ್ ಹೇಳಿ, ತಲೆ ಹಾಕತ್ತ ಅಲ್ಲ, ಅದು ಫ್ಯಾಬ್ರಿಕ್ಕು ಕ್ವಾಲಿಟಿ ಐತೆ.
ಹ್ಞೂ, ಚೆನ್ನಾಗೈತೆ ಅಲ್ಲೇನಾ?
ಯಾಕ
ಕಾಟನ್ನು. ನೀವು ಇದು ಒಂದ್ಸತಿ ನೀರಿಗೆ ಹಾಕಿದ್ರೆ ಸ್ಮೂತ್ ಆಗುತ್ತೆ.
ಇದಿಲ್ಲ, ಚೇರ್ ಸ್ಟೂಲ್ ತಗೋಗಿ ಇದಕ್ಕೆ ಹಾಕಿ.
ಅಷ್ಟು ಮ್ಯಾಕ್ ಹಾಕಲ್ಲ, ಕೆಳಕ್ಕೆ ಹಾಕಿರೋದು.
ಇದಕ್ಕೊಂದು ಬಟ್ಟೆ ಹಾಕಿ ಹಾಕ್ಬೇಕು.
ಇದೆಲ್ಲ
ಅಪ್ ಮಾಡಿ ಸಾಕು, ಲಾಂಗ್
ಇವು ಮಂಚದ ಮೇಲೆ.
ಅಪ್ ಮಾಡಿ ಸಾಕು, ಲಾಂಗ್ ಆಗುತ್ತೆ.
ಎಲ್ಲ ರೆಡಿ ಮಾಡಿಬಿಟ್ರಪ್ಪ. ಹಂಗೆ ಈಗಳ ಈ ಥರ ಕಣೆ.
ಸ್ಟೂಲ್ ತಂದು ಚೇರ್ ತಂದು.
ಅಗಳ ಅದಕ್ಕೆ ಹಾಕ ಚೆತ್ತು ಅಲ್ಲೋಡಲ್ಲಿ ಇದು ಮೇಲೆ ಕಾಣಿಸುತ್ತಲ್ಲ ಅದು.
ಅದಕ್ಕೆ ಹಾಕ್ತಾನೆ, ಅದಕ್ಕೆ ಒಂದು ಚೇರ್ ತರ ಕೇಳಿದ್ದು.
ಹ್ಞೂ.
ಹ್ಞೂ, ಎತ್ತಿರ ನನ್ನ ಮನೆಗೆ.
<laughs> ನಿನ್ನ ಕೈ ಇಡ್ಸುತ್ತೆ ಅಷ್ಟೇ ಅದಕ್ಕೆ.
ತಡಿ, ಒಂದು ಗುಂಡಿ ಬರ್ತೀನಿ ತಡಿ.
ಒಳಗಾಕಿದ್ರೆ ಬರುತ್ತೆ.
ಏ ಅಪ್ಪ, ನೋಡ್ಕೊಂಡು ನೀನು ಹುಡ್ಗನ್ನ ನೋಡು, ಹುಡುಗನ ಇದಕ್ಕೇನು ಚೇರ್ ಹತ್ತುತ್ತಾನೆ.
ಅಡ್ಮಿಷನ್ ಇರು.
ಹಾಂ, ಅದು ಮೇಲ್ಗಡೆ ಕುಟ್ಟಿಡ್ದತ್ತು.
ಇಲ್ಲ,
ಏ, ಅದು ಬೆಲ್ಟ್ ಎಲ್ಲ ಹಿಡಿಯಲ್ಲ.
ನೋಡಕ್ಕೆ ಖುಷಿ ಪಡ್ತವನೆ.
ಹಾಕ್ದೆ. ಅಕ್ಕ ಬಾರ ಇಲ್ಲಿ ಅಕ್ಕ.
ಒಳಗೆ ಹಾಕ್ ಅದಕ್ಕೆ.
ಯಾಕ ಯೋಯ್?
ಆಗ್ತಾಯಿದೆ ವಿಡಿಯೋ. ಹಾಂ, ಅಲ್ಲೋಡ ಅವಳು ಕಕ್ಕ ಮಾಡ್ಕೊಬಿಟ್ರೆ ಆಮೇಲೆ ಗಲೀಜಾಗ್ಬಿಡ್ತದಂತ ತಕೊಬಂದವಳೆ ಬಟ್ಟೆ ಹಾಕಿ.
ಇಲ್ಲಿ ಕೆಳಗೆ ಹಿಂಗೆ ಹಿಡ್ಕಲ್ಲ ಹೇಳ್ತೀನಿ, ಅವನ್ನ ಹಿಡ್ಕ ಹೇಳ್ತೀನಿ.
ಮತ್ತೆ ಅಲ್ಲಿ ಬಿಳೆ ಬಟ್ಟೆ ಮೊದಲೇ ಒಂದು ಈಟಾದರೂ ಇವಾಗ ಒಗಿಬೇಕು ತಿರ್ಗಾನ.
ಮುದ್ದು ಮುದ್ದು ಮಲಿ, ಅವರಪ್ಪ
ಏನೋ ಕಿತ್ತಕಂದ್ರೆ.
ಏಯ್, ಕೀಳಲ್ಲ ಬಿಡು.
ನೋಡಿದ್ರೆ ಬೈತತೆ, ಅದು ತೊಳೆದಿರ್ಲಿಲ್ಲ ಏನಿಲ್ಲ, ಅದ್ರಕ್ಕೆ ಹಾಕಿದ್ದೀರಾ, ತೊಳೆದು ಯೂಸ್ ಮಾಡಬೇಕು ಅಂತ ಗ್ಯಾರಂಟಿ ಇದು ನೋಡಿದ್ರೆ ಬೈತತೆ. ಏನು?
ಏ ಬಿಡು, ಅರಿಯಲ್ಲ.
ಎಲ್ಲಿ ಆಮೇಲೆ ಬಿದ್ಗಿದ್ದತ್ತದಂತ ಅವಳು ಹಿಡ್ಕೊಂಡು ಅವಳು.
ನಾನೇ ನೇತಾಡ ಬಿದ್ದಿದ್ನ, ಕೈ ಬಿಡು. ನಾನೇ ನೇತಾಡ ಬಿದ್ದಿದ್ದೆ, ಏನು ಅರಿಯಲ್ಲ.
ಹಾಂ, ತಗೋ.
ಸುಮ್ಮನೆ ಅಮ್ಮ.
ಕೆಳಗೆ ಕುತ್ಕ.
ಅವನು ಬೀಳಲ್ಲ.
ಕ್ಯಾಚ್ ಹಿಡ್ಕ, ಕ್ಯಾಚ್.
ಮುದ್ದು ಮರಿ.
ಕೆಳಗೆ ಜಂಪ್ ಮಾಡಪ್ಪ ಬಂಗಾರಿ. ಅಮ್ಮ ಕ್ಯಾಚ್ ಹಿಡ್ಕೊಂತಾಳೆ ಬೇ.
ಇಲ್ಲ, ಅವನಿಗೆ ಖುಷಿಯಾಗಿರ್ತಾನೆ ಅದ್ರಾಗೆ. ಗುಡ್ಡು.
Mummy catch.
ಅವ್ರಿಗೆ ಕೊಡೋಣ, ಇದ್ರಾಗ ನೀನು ಪಚ್ಚ ಹೆಂಗ ಇನ್ಮೇಲೆ? ಹಾ, ಬಿಡಲೇ ಸಾಕು.
ಬರ್.
ಟ್ರಯಲ್.
ಬಾ.
ಅವನ ಯಾರು ಕುಯ್ ಕುಯ್ ಎಂಬನ್ ತಂದಾಕ್ರಿ ಇಲ್ಲಿ ಇದ್ರಕ್ಕೆ.
ಕೊಡು.
ಇಡಿ ಹೋಗು ಮರಿಗೆ.
ದೂರ ದೂರ.
ನಮ್ಮ ರಾಧನ್ ಮಕ್ಳನ್ನ ಹುಟ್ತಿದಂಗೆ ಎಲ್ಲ ಫೋಟೋ ಹಾಕಿದ್ರು.
ದೂಗಳಮ್ಮ ದೂರ.
ಯಮ್ಮ, 5 ತಿಂಗಳಾದ್ರೆ ಇನ್ನ ಮಕ ತೋರ್ಸಲ್ಲಂತೆ. ನಾಮಕರಣ ಒಂದೇ ಸತಿ ನಾಮ.
ನೋಡಿ.
ಈ ವ್ಲಾಗ್ ಬಂದುಬಿಟ್ಟು ದೀಪಾವಳಿ ಹಬ್ಬದ ಟೈಮಲ್ಲಿ ಮಾಡಿರೋಂಥ ವ್ಲಾಗು. ಸೊ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮೂರಲ್ಲಿ ಗೌರ್ಮೆಂಟ್ ದೀಪಾವಳಿಯಾಗಿ 15 ದಿನಕ್ಕೆ ಹುಣ್ಣಿಮೆಗೆ ಮಾಡೋದು. ಸೊ ಹಂಗಾಗಿ ವೀಡಿಯೋ ಸ್ವಲ್ಪ ಲೇಟಾಗಿ ಬರ್ತಾಯಿದೆ. ಅಂದರೆ ನಮ್ಮ ಕಡೆ ದೀಪಾವಳಿಗೆಲ್ಲ ಈ ಥರ ಶಾವಿಗೆ ಒತ್ತುತ್ತೀವಿ ಜಾಸ್ತಿ ಎಲ್ಲರ ಮನೆಯಷ್ಟೇ. ಈಗ ಈ ಟೈಮಲ್ಲಿ, ಈಗಿನ ಜನ್ರೇಷನಲ್ಲಿ ಒಬ್ಬಟ್ಟು ಆ ಥರ ಎಲ್ಲ ಮಾಡ್ತಾರೆ. ಸೊ ನಾವು ಚಿಕ್ಕ ವಯಸ್ಸಲ್ಲಿ ಇರುವಾಗ ಎಲ್ಲರ ಮನೆಯಲ್ಲಿ ಬರೀ ಶಾವಿಗೆ ಶಾವಿಗೆ ಅಂತಲೇ ಮಾಡ್ತಾಯಿದ್ದಿದ್ದು. ಸೊ ಇತ್ತೀಚೆಗೆ ಶಾವಿಗೆನೇ ಮಾಡಿರಲಿಲ್ಲ. ಹಂಗಾಗಿ ಈ ಸತಿ ದೀಪಾವಳಿಗೆ ಎಲ್ಲರೂ ಇದ್ವಲ್ಲ, ಹಂಗಾಗಿ ಶಾವಿಗೆನೇ ಮಾಡೋಣ ಅಂತ ಹೇಳ್ಬಿಟ್ಟು ಶಾವಿಗೆ ಒತ್ತುತ್ತಾ ಇದ್ದೀವಿ. ಈ ಥರ ಶಾವಿಗೆ ತಿಂದ್ಬಿಟ್ಟು ತುಂಬಾ ವರ್ಷ ಆಗಿತ್ತು. ಹಂಗಾಗಿ ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ನನಗೆ ಶಾವಿಗೆ ತಿನ್ನಬೇಕು ಅನಿಸ್ತೈತೆ, ನನಗೆ ಶಾವಿಗೆ ಮಾಡೋಣ, ಒಬ್ಬಟ್ಟು ಏನು ಬೇಡ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಅಕ್ಕ ಸಹ ಬಂದಿದ್ಲು. ಬಂದಮೇಲೆ ಈಗ ಶಾವಿಗೆ ಎಲ್ಲ ಒತ್ತುತ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ. ಎಷ್ಟೊತ್ತಿಗೆ ಶಾವಿಗೆ ಒತ್ತೋದಾಗುತ್ತಪ್ಪ ಅಂತ ಕಾಯ್ಕೊಂಡಿದ್ದೆ ನಾನಂತೂ. ಸೊ ಈಗ ಶಾವಿಗೆ ಸಹ ರೆಡಿ ಆಯಿತು, ಮತ್ತು ಕಾಯಿ ಹಾಲು ಸಹ ರೆಡಿಯಾಗಿದೆ. ಸೊ ಅವೆರಡನ್ನು ಹಾಕ್ಕೊಂಡು ತಿನ್ನೋದಷ್ಟೇ. ಸ್ವೀಟೆಲ್ಲ ಜಾಸ್ತಿ ತಿನ್ನಲ್ಲ. ಸೊ ತುಂಬ ದಿನ ಆಗಿತ್ತಲ್ವ, ಹಂಗಾಗಿ ತಿನ್ನಬೇಕು ಅಂತ ಆಸೆ ಇತ್ತಲ್ವ, ಹಂಗಾಗಿ ತಿಂತಾಯಿದ್ದೀನಿ. ಜಾಸ್ತಿನೋ ಕಮ್ಮಿನೋ ಒಂಥರ ಆಸೆ ಇದ್ಮೇಲೆ ತಿಂದ್ರೇ ಒಂಥರ ಸಮಾಧಾನ ಸ್ವಲ್ಪನಾದ್ರೂ. ಸೊ ಇದ್ರ ಜೊತೆಗೆ ಕಡಲೆ, ಹುರ್ಗಡ್ಲೆ ಬರುತ್ತಲ್ವ, ಅದನ್ನು ಪೌಡ್ರ್ ಮಾಡಿಕೊಂಡು ಕಾಯಿ ಹಾಲು ಮೇಲೆ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ಅದನ್ನ ಕೈ ಕೊಡು.
ಗಣೇಶನ ಚಿತ್ರ ಐತೆ, ಎಷ್ಟೆಷ್ಟು ಪಟಾಕಿ ಇದಾವ. ಓಯ್ ಸಿದ್ದು, ಸಿದ್ದಪ್ಪ, ಏಯ್.
ಯಾಕೆ?
ಎಂಥದ್ದು ಇಲ್ಲ, ಓಪನ್ ಮಾಡ್ರಿ.
ಆಟಂ ಬಾಂಬು ದೊಡ್ಡ ದೊಡ್ಡ.
ಹ್ಞೂ, ಆಟಮ್ ಬಾಂಬ್ ಅಂತ ದೊಡ್ಡ ದೊಡ್ಡ ಪಟಾಕಿ ಇಲ್ಲ, ಹುಡುಗರ ಹಚ್ಚ ಅಂತವೇ ಇರೋದು.
ಒಂದು ಬಾಕ್ಸ್ ಅಂದ್ರೆ ಎಲ್ಲ ಎಲ್ಲ ಪಟಾಕಿನೂ ಇರ್ತವೆ.
ಯಾವ್ಯಾವ ನೋಡಂಪ ಇದು. ಸೌಂಡ್ ಕಮ್ಮಿ ಮಾಡ್ರಿ, ಹುಡುಗ ಇದ್ದಾಳ್ತಾನೆ ಇಲ್ಲಿ.
ಇದೇ ಪಾಠಕ್ಕೆ.
ಸೌಂಡ್ ಮಾಡಬೇಡ್ರಿ ಜಾಸ್ತಿ. ಪರ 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 ನೋಡ್ದ.
ನೋಡು, ನಾನು ಹೇಳಿಲ್ಲ, ಏನ್ ದೊಡ್ಡ ದೊಡ್ಡ ಪಟಾಕಿ ಇರೋಲ್ಲ.
ಅವುಗಳ ಎಷ್ಟೊಂದು ಪಟಾಕಿ ಇದಾವೆ.
ಈಗ
ಓ, ನಿಮ್ಮ ಚಿಕ್ಕಪ್ಪ ತಂದಿರವ?
ಮಮ್ಮ, ಇವ್ ಯಾವ
ಸಿದ್ದಪ್ಪ, ನಿಮ್ಮ ಚಿಕ್ಕಪ್ಪ ತಂದಿರವ?
ಮಮ್ಮ, ಇವ್ ಯಾವ ಪಟಾಕಿ ಅಂತ ಗೊತ್ತೇ?
ಯಾವ?
ಲಕ್ಷ್ಮಿ ಪಟಾಕಿ ಇವು. ಈಗ ಇವು ದೊಡ್ಡವು.
ಏ, ಒಂದೊಂದೇ ತೋರಿಸ್ರಿ, ಯಾವ ಯಾವ್ಯಾವ ಇದಾವೆ ಅಂತ.
ಈಗ ಇವೆಂತ ಗೊತ್ತೇ? ಇವು ಅಡ್ಡ ಬಂದಂಗ್ ಅಂತವೆ.
ಯಪ್ಪಾ ದೇವ್ರೇ, ಕಸಿ ಪಿಸಿ ಒಬ್ಬೊಬ್ರು ಒಂದೊಂದ್ ತಗೊಂಡ್ ನೋಡ್ತಾರೆ.
ಅವು ಬೆಂಕಿ ಪಟ್ಟಣ ಚೀಲವು.
ಮನೆಯಿಂದ ದೂರ ಹೋಗಿ ಇಕ್ಬೇಕು ನೋಡ್ಕೊಳ್ರಿ, ಮತ್ತೆ ಹುಡುಗರು ಇದಾರೆ ಇಲ್ಲಿ, ಅಳ್ತಾರೆ ಸೌಂಡ್.
ಅದೇಲೆ ಕುಶಲ್ ಹೇಳಿದ್ನಲ್ಲ, ಫೋಟೋ ಹೊಡೆಯವು ಅಂತ.
ನಾಳೆ.
ಅದೇ ಇವ್ಯಾತಿವು.
ಬೆಂಗಳೂರಿಗೆಲ್ಲ ಬರೀ ಇಂಥವು ಜಾಸ್ತಿ ಇರ್ತಾವಲ್ಲ, ಅಂತ ಇರ್ತಾರಲ್ಲ.
ನಾನು ಬೆಂಗಳೂರು ಪಟಾಕಿ ನಿಕ್ಕಲ್ಲಮ್ಮ.
ನೀನ್ ಇಕ್ಕಲ್ಲ, ಎಲ್ಲರೂ ಇಕ್ತಿರ್ತಾರಲ್ಲ.
ಹಾಂ, ಮೇಲ್ಗಡೆ.